ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗಿದೆ ಅಂತ. ಹ್ಞೂ ಸಖತ್ತಾಗಿದೆ. ಹ್ಞೂ ಸಾಫ್ಟಾಗಿದೆ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಇದ್ಕಿದ ಬೇಳೆ ಮಿಕ್ಸರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲ ಐಟಮು ತೊಗೊಂಡಿದ್ದೀನಿ. ನನಗೆ ಕ್ಯಾಟ್ರಾಕ್ಟ್ ಸರ್ಜರಿ ಆಗಿದೆ, ಅದಕ್ಕೆ ಕನ್ನಡಕ ತೆಗಿತಾ ಇಲ್ಲ. ನಾನು ಒಂದು ತಿಂಗಳಿಂದ ವೀಡಿಯೋ ಹಾಕಿಲ್ಲ, ಅಡುಗೆ ಮಾಡಬಾರ್ದು ಅಂತ ಹೇಳಿದರು ಒಂದು ಟೆನ್ ಡೇಸು. ಅದಕ್ಕೆ ಕನ್ನಡಕ ಹಾಕ್ಕೊಂಡೇ ಮಾಡ್ತಾಯಿದ್ದೀನಿ. ಇನ್ನು ಕನ್ನಡಕ ಬೇರೆ ಕನ್ನಡಕ ಕೊಡ್ತಾರೆ. ಇವಾಗ ಸದ್ಯಕ್ಕೆ ಟೆಂಪರ್ವರಿ ಒಂದು ತಿಂಗ್ಳು ಹಾಕ್ಕೊಳ್ಳಿ ಇದು ಅಂತ ಹೇಳಿದ್ದಾರೆ. ಇವಾಗ ನನಗೆ ರೈಟ್ ಕಣ್ಣು ಸರ್ಜರಿ ಆಗಿದೆ ನಾರಾಯಣ ನೇತ್ರಾಲಯಲ್ಲಿ. ಆಮೇಲೆ ಒಂದು ತಿಂಗಳಾದಮೇಲೆ ಲೆಫ್ಟ್ ಕಣ್ಣು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ನಮ್ಮ ಮಗ ಯಾವುದೇ ಥರ ಹೇಳ್ಕೊಳ್ಳೋಕ್ಕೆಲ್ಲ ಇಷ್ಟಪಡಲ್ಲ. ಈಗ ಕನ್ನಡಕ ಹಾಕ್ಕೊಂಡು ಇಂಟ್ರ್ಯೂ ಹೇಳಬೇಕಲ್ಲ, ಅದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ಇದು ಹೆಲ್ತ್ ಇಶ್ಯೂಸ್ ಇದೆ ಅಂತ ತೋರಿಸ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ. ಫ್ಯಾಮಿಲಿ ಮ್ಯಾಟ್ರದ್ದು ಏನು ತೋರಿಸ್ಕೋಬಾರ್ದು ಅವ್ರಿಗೆ, ಆ ಥರ ಅವ್ರು ಇಷ್ಟಪಡ್ತಾರೆ. ನಮ್ಮದು ಯಾಕಂದರೆ ನಮ್ಮದೇನು ಬ್ಲಾಗ್ ಚಾನಲಲ್ಲ, ನಮ್ಮದು ಅಡುಗೆ ಚಾನಲ್ಲು. ಬೇಡ ಮಮ್ಮಿ ಎಲ್ಲ ಹೇಳ್ಕೊಳ್ಳೋದು ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ಇವಾಗ ಲೇಟಾಗೆ ವೀಡಿಯೋ ಬರುತ್ತೆ, ದಯವಿಟ್ಟು. ಯಾಕಂದರೆ ಇನ್ನೂ ಅವರೆಕಾಳು ಸೀಸನ್ ಇದೆ. ನಾನು ಹೇಳಿದ್ದೆ ಎಲ್ಲ ಥರ ಅವರೆಕಾಳದು ರೆಸಿಪಿ ಮಾಡ್ತೀನಿ ಅಂತ. ಸ್ವಲ್ಪ ಮಾಡಿದ್ದೀನಿ, ಇನ್ನೂ ಸಾಕಷ್ಟಿದೆ, ಮುಂದಿನ ವರ್ಷಕ್ಕೂ ಮಾಡ್ತೀನಿ. ಈಗ ರೈಟು ಜಾಸ್ತಿಯಾಗಿದೆ ಅವರೆಕಾಯ್ದು. ಒಂದು ಕೆ ಜಿಗೆ ನೂರು ರೂಪಾಯಿ ಇದೆ ಚೆನ್ನಾಗಿರೋ ಅವರೆಕಾಯಿ. ಸ್ವಲ್ಪ ಚೆನ್ನಾಗಿಲ್ಲದೆ ಇರೋದೆಲ್ಲ ಒಂದು ಅರವತ್ತು ರೂಪಾಯಿ ಕೆ ಜಿಗೆ ಎರಡು ಕೆ ಜಿ ಇದೆ. ನೋಡಿ ಮಾಡಿ, ದಯವಿಟ್ಟು ಮಾಡ್ಕೊಂಡು ತಿನ್ನಿ. ಸೀಸನ್ ಇದ್ದಾಗ ಎಲ್ಲ ತಿಂದ್ಬಿಡ್ಬೇಕು, ಇದೇನು ಗ್ಯಾಸ್ಟ್ರಿಕ್ ಆಗಲ್ಲ ಈ ಥರ ಮಾಡೋದು. ನೋಡಿ ನಾನು ಇವಾಗೆಲ್ಲ ಐಟಮು ತೊಗೊಂಡಿದ್ದೀನಿ, ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಸುಮಾರು ಒಂದು ಕೆ ಜಿ ಅವರೆಕಾಳು ತೊಗೊಂಡಿದ್ದೀನಿ. ನೋಡಿ ಎಲ್ಲ ಐಟಮು ಇಟ್ಕೊಂಡಿದ್ದೀನಿ ಇಲ್ಲಿ. ನಾನು ಎರಡು ಪಾಟಾಗಿ ಮಾಡ್ಕೊತೀನಿ, ಎರಡು ಥರ. ನೋಡಿ ಎಲ್ಲ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕಡಲೆ, ಕಡಲೆ ಬೀಜ, ಕರ್ಬೇವಿನ ಸೊಪ್ಪು ಎಲ್ಲ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಹಾಗೆ ಡೈರೆಕ್ಟಾಗಿ ತೋರಿಸ್ತೀನಿ, ಎಲ್ಲ ಐಟಮು ತೋರಿಸಲ್ಲ. ನೋಡಿ ನಾನು ಮಾಡೋ ವಿಧಾನ ತೋರಿಸ್ತೀನಿ, ಯಾವ ಥರ ಮಾಡೋದು, ಯಾವ ಥರ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಕಾಳು ನಾನು ನೀರು ಸೋದ್ಸಿಟ್ಕೊಂಡಿದ್ದೀನಿ ನೋಡಿ, ತೊಳೆದು ನೀರು ಸೋದ್ಸಿಟ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಯಾವಾಗಲೂ ಕಾಳು ಮುಳುಗೋಷ್ಟು ಹಾಕೋಬೇಕು. ನಾನು ಸ್ವಲ್ಪ ಜಾಸ್ತಿ ಕಾಳಿದೆ ಅಂತ ನೋಡಿ ಹಾಕಿದ ತಕ್ಷಣ ಮೇಲೆ ಬಂದರೆ ಕಾಳು ಎಣ್ಣೆ ಕಾಯ್ದಿದೆ ಅಂತ. ನೋಡಿ ಸ್ನೇಹಿತರೆ, ಕಾಳು ಸೇರಿಸ್ತಾ ಇದ್ದೀನಿ ಎಣ್ಣೆಗೆ. ತೀರಾ ಏನು ಗೊತ್ತಾ, ಇದು ನೀರಿದೆ ಅಂದ್ಬಿಟ್ಟು ನೀವು ಯಾವುದೇ ಥರ ಜಾಸ್ತಿ ಮತ್ತು ಬಿಸಿಲಲ್ಲಿ ಇಡೋದು, ಫ್ಯಾನ್ ಗಾಳೀಲಿ ಇಡೋದು ಮಾಡೋಕ್ಕೆ ಹೋಗಬೇಡಿ.
ಆಗೇನಾಗುತ್ತೆ ಅಂದರೆ ಬಿಸಿಲಲ್ಲಿ ಇಡೋದು, ಫ್ಯಾನ್ ಗಾಳೀಲಿ ಇಡೋದು ಮಾಡಿದ್ರೆ ಗಟ್ಟಿ ಆಗ್ಬಿಡುತ್ತೆ ತುಂಬ. ಸ್ವಲ್ಪ ನೀರಿನ ಅಂಶ ಇರಬೇಕು ಇದರಲ್ಲಿ. ನಾವು ಯಾವ ಥರ ತೊಳಿತೀವಿ ಯಾವ ಥರ ತೊಳೆದ್ಬಿಟ್ಟು ಒಂದು ತೂತು ಪಾತ್ರೆಗೆ ಹಾಕಿ ಇಟ್ಕೋಬೇಕು. ಫುಲ್ಲು ದಪ್ಪ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಸಣ್ಣ ಫ್ಲೇಮಲ್ಲೇನು ಬೇಯಿಸೋದು ಬೇಡ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬೇಗ ಆಗಲ್ಲ. ಇವು ಕಾಳು ಎಲ್ಲ ಮೇಲೆ ತೇಲ್ಕೊಂಡು ಬರಬೇಕು. ಆದರೆ ಮತ್ತೆ ನಾನು ಹೊಸ್ದಾಗೆ ಸಾಂಬಾರು ಪುಡಿ ಮಾಡಿದ್ದೀನಿ, ಬೇಕಾದವರು ಆರ್ಡ್ರ್ ಮಾಡಿ ತಗೊಳ್ಳಿ. ನಮ್ಮ ಇಮೇಲ್ಗೆ ಕಾಂಟ್ಯಾಕ್ಟ್ ಮಾಡಿ. ಈಗ ಹೊಸ್ದಾಗಿ ಫ್ರೆಶ್ಶಾಗಿ ಮಾಡಿದ್ದೀವಿ. ನಾನ್ ವೆಜ್ ಪುಡಿ ಎಲ್ಲ ಪುಡಿಗಳನ್ನು ನಮ್ಮ ಹತ್ರ ಸಿಗುತ್ತೆ. ರಾಗಿ ಸರಿ ಸಿಗುತ್ತೆ, ಏಜ್ ಲಿಮಿಟ್ಸ್ ಇಲ್ಲ. ಆರು ತಿಂಗಳ ಮಗುವಿಂದ ಎಲ್ಲರೂ ಕುಡಿಬೋದು. ನಾನು ಸ್ವಲ್ಪ ಚಿಕ್ಕ ಹುಡುಗಿ ಇರಬೇಕಾದ್ರೆ ಇದು ಬೇಕ್ರಿಲೆಲ್ಲ ಸಿಕ್ತಿತ್ತು, ಅಂಗಡಿಲೆಲ್ಲ. ಆಗ ಯಾವ ಥರ ಮಾಡ್ತಾರೆ ಯಾವ ಥರ ಮಾಡ್ತಾರೆ ಅಂತ ಅಂದ್ಕೊತಿದ್ದೆ. ಹೇಗೆಲ್ಲ ನೋಡಿ ನಾವೇ ಮಾಡೋದನ್ನು ಕಲ್ತ್ಕೊಬಿಡ್ತೀವಿ. ನೋಡಿ ಬಬಲ್ಸು ಕಮ್ಮಿ ಆಗ್ತಾಯಿದೆ, ಆಗಿದೆ. ಇದು ಸ್ವಲ್ಪ ಜಾಸ್ತಿ ನಾನು ಬಲ್ತಿದ್ದ ಕಾಳೆ ತೊಗೊಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ನೋಡಿ ನಾನು ಇವಾಗ ತೆಗಿತಾ ಇದ್ದೀನಿ. ಈಗ ನಾನು ಇದನ್ನು ಕಮ್ಮಿ ಮಾಡಿದ್ದೀನಿ ಉರಿ. ನೋಡಿ ಆಗಿದೆ. ಇನ್ನೊಂದು ಜಾಲರಿಗೆ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ. ನೋಡಿ ನಾನು ಒಂದು ಜಾಲರಿಗೆ ಹಾಕಿದ್ದೀನಿ. ಇದರಲ್ಲಿ ಎಣ್ಣೆ ಇದ್ದರೆ ಇದು ಇದರಲ್ಲಿ ಸೋರುತ್ತೆ ಅಂತ. ನೋಡಿ ನಾನು ಒಂದು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಎಲ್ಲ ಸೋರಿದೆ. ನೋಡಿ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕಷ್ಟು ಕಡಲೆ ಬೀಜ ಕೂಡ ಹಾಕೋಬೋದು. ನೋಡಿ ಕಡಲೆ ಬೀಜ ಕೂಡ ಆಯಿತು. ನೋಡಿ ಹುರ್ಗಡ್ಲೆ ಜಾಸ್ತಿ ಟೈಮ್ ಹಿಡಿಯಲ್ಲ, ಒಂದು ಎರಡು ನಿಮಿಷ ಆಗಿದೆ. ನೋಡಿ ಎಲ್ಲ ತೆಗ್ದಿಟ್ಕೊತಾ ಇದ್ದೀನಿ. ನೋಡಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಏನು ಪರವಾಗಿಲ್ಲ. ಕೊಬ್ಬರಿ ಕೂಡ ಆಗಿದೆ. ನೋಡಿ ಈಗ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಇದನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಕರ್ಬೇವಿನ ಸೊಪ್ಪು ಫ್ರೈ ಮಾಡ್ಕೊತೀನಿ.
ನೋಡಿ, ಈಗ ನಾನು ಎರಡು ಥರ ಮಾಡ್ತೀನಿ ಅಂತ ಹೇಳಿದೆ, ಅದಕ್ಕೆ ಅವಲಕ್ಕಿ ಹಾಕೋತಾ ಇದ್ದೀನಿ. ಗಟ್ಟಿ ಅವಲಕ್ಕಿ ಇದು, ಬೇ ಬೇಗ ಆಗೋಗುತ್ತೆ, ಲೇಟ್ ಆಗಲ್ಲ. ನೀವು ಅವಲಕ್ಕಿ ಎಷ್ಟಾದರೂ ಮಾಡ್ಕೋಬೋದು. ನೋಡಿ, ಆಫ್ ಮಾಡಿದ್ದೀನಿ, ಗ್ಯಾಸ್ ಆಫ್ ಮಾಡಿ ಇವಾಗೆಲ್ಲ ತೊಕ್ಕೊತೀನಿ. ಫ್ಲೇಮ್ ಬಿಸಿನೇ ಇದೆ, ಇಲ್ಲಾಂದರೆ ಸ್ವಲ್ಪ ಸೀದೋದಂಗೆ ಆಗುತ್ತೆ. ಎಣ್ಣೆ ಚೆನ್ನಾಗೆ ಸೋಸ್ಕೊಂಡು ತೊಗೊಳ್ಳಿ. ಈ ಮಿಕ್ಚರು ಇದೆಲ್ಲ ದುಡ್ಡು ಕೊಟ್ಟು ತೊಗೊತೀವಿ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ನೋಡಿ, ಎಣ್ಣೆ ಕೂಡ ಜಾಸ್ತಿ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಎಣ್ಣೆ ಕೂಡ ಜಾಸ್ತಿ ಖರ್ಚಾಗಿಲ್ಲ. ನೋಡಿ ಸ್ನೇಹಿತರೆ, ಈಗ ಎಲ್ಲದನ್ನು ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ, ಎಣ್ಣೆ ಎಲ್ಲ ಸೋದಿಸ್ಕೊಂಡು. ನೋಡಿ ಸ್ನೇಹಿತರೆ, ನಾನು ಎರಡು ಥರ ಮಾಡ್ತೀನಿ ಅಂತ ಹೇಳಿದೆ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ತುಂಬ ಜಾಸ್ತಿ ಹಾಕ್ಕೋಬಾರ್ದು. ಈ ಥರ ಕಾಯ್ದಿದೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಅರಿಶಿನ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಪುಡಿ, ಜೀರಿಗೆ ಮತ್ತು ಕಾಳು ಮೆಣಸು ಪುಡಿ ಎರಡೂ ಇದೆ ಇದರಲ್ಲಿ. ನೋಡಿ, ಉಪ್ಪು, ಸ್ವಲ್ಪ ಉಪ್ಪು, ಉಪ್ಪು ನೋಡಿ ಸೇರಿಸ್ಕೋಬೋದು. ನೋಡಿ, ಇವಾಗ ಕೊಬ್ಬರಿ ಮತ್ತು ಇದು ಕಡಲೆ ಬೀಜ, ಕಡಲೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ನೋಡಿ, ಸ್ವಲ್ಪ ಕಾಳು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಅವಲಕ್ಕಿ ಸೇರಿಸ್ತಾ ಇದ್ದೀನಿ. ಬೇಕಿದ್ರೆ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ, ಖಾರದ ಪುಡಿನೂ ಹಾಕ್ಕೊಂಡು ಮಾಡ್ಕೋಬೋದು. ಜೀರಿಗೆ ಫ್ಲೇವರ್ ಮಾಡಿದ್ದೀನಿ ನಾನು, ಜೀರಿಗೆ ಕಾಳು ಮೆಣಸು ಫ್ಲೇವರು. ಸ್ವಲ್ಪ ಕರ್ಬೇವಿನ ಸೊಪ್ಪು ಇದಕ್ಕೂ ಹಾಕ್ತೀನಿ. ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು. ನಾನು ಎರಡು ಥರ ಮಿಕ್ಚರ್ ಮಾಡ್ತೀನಿ ಅಂತ ಹೇಳಿದೆ. ನೋಡಿ, ಈಗ ನಾನು ಕಡಲೆ ಬೀಜ, ಕಡಲೆ, ಕೊಬ್ಬರಿ ಇದರಲ್ಲೇ ಎಲ್ಲ ಇದೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಒಂದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ನೋಡಿ ತಿಂದು ನೋಡಿ ಸೇರಿಸ್ಕೋಬೇಕು. ನೋಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಸ್ವಲ್ಪ ಬಿಸಿ ಇದ್ದಾಗಲೇ ಸೇರಿಸ್ಕೋಬೇಕು, ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಉಪ್ಪು ಖಾರ ಎಲ್ಲ. ಇದಕ್ಕೇನು ಅರ್ಶಿನ ಏನು ಹಾಕೋದು ಬೇಡ, ಇಷ್ಟೇ ಸಾಕಿದಕ್ಕೆ. ಬೇಕಿದ್ರೆ ಜೀರಿಗೆನೂ ಇದಕ್ಕೂ ಸೇರಿಸ್ಕೋಬೋದು, ಜೀರಿಗೆ ಪುಡಿನ. ನೋಡಿ, ಕರ್ಬೇವಿನ ಸೊಪ್ಪು. ನೋಡಿ ಸ್ನೇಹಿತರೆ, ಹಿತ್ಕಿದ ಬೇಳೆ ಅವರೆಕಾಳು ಮಿಕ್ಚರ್ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಎರಡು ಥರ ಮಾಡಿದ್ದೀನಿ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ. ನನಗೆ ಜಾಸ್ತಿ ಕಮೆಂಟ್ ಬರ್ತಾಯಿಲ್ಲ ಇವಾಗ. ಹೇಗೆ ಮಾಡ್ತೀನಿ ಏನು ಅಂತ ಕಮೆಂಟ್ ಮಾಡಿ, ಮುಂದಿನ ಅಡುಗೆ ಏನು ಅಂತ ಹೇಳಿ, ಏನು ಮಾಡಬೇಕು ಅಂತ. Thank you, ಧನ್ಯವಾದ.